ಇನ್ನು ನಿನ್ನೆ ಸುರಿದಂತಹ ಮಳೆಗೆ ಮರ ಬಿದ್ದು 3 ವರ್ಷದ ಬಾಲಕಿಯೊಬ್ಳು ಪ್ರಾಣವನ್ನ ಕಳ್ಕೊಂಡಿರುವಂತಹ ಘಟನೆಯಾಗಿದೆ. ರಕ್ಷಾ ದುರ್ಮರಣವನ್ನ ಕಂಡಿರುವಂತಹ ಬಾಲಕಿ ತಂದೆಯ ಜೊತೆ ಬೈಕ್ನಲ್ಲಿ ತೆರಳುತ್ತಾ ಇದ್ದಂತಹ ಸಂದರ್ಭದಲ್ಲಿ ಮರ ಬಿದ್ದಿದೆ. ಆ ಸಂದರ್ಭದಲ್ಲಿ ಬಾಲಕಿ ಪ್ರಾಣವನ್ನ ಕಳ್ಕೊಂಡಿರೋದು. ಬೆಂಗಳೂರಿನ ಪುಲಕೇಶಿ ನಗರದ ಜೀವನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರಲ್ಲಿ ಅಕಾಲಿಕ ಮಳೆಗೆ ಮರ ಧರೆಗುರುಳಿದೆ. ಮರ ಬಿದ್ದ ರಭಸಕ್ಕೆ ಬಾಲಕಿ ರಕ್ಷಾ ತಲೆಗೆ ತೀವ್ರವಾಗಿ ಪೆಟ್ಟಾಗಿತ್ತು. ತಲೆಗೆ ಪೆಟ್ಟಾದ ಹಿನ್ನೆಲೆಯಲ್ಲಿ ಬಾಲಕಿ ರಕ್ಷಾ ಸ್ಥಳದಲ್ಲೇ ಪ್ರಾಣವನ್ನ ಕಳ್ಕೊಳ್ತಾಳೆ. ಇನ್ನು ಕಂದನನ್ನ ಕಳ್ಕೊಂಡಂತಹ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಆಸ್ಪತ್ರೆಯ ಬಳಿ ಹೆತ್ತವರ ಅಳಲು ಮುಗಿಲು ಮುಟ್ಟಿದೆ. ಮಗಳನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ತಂದೆ ಸತ್ಯ ಕಣ್ಣೀರಿಟ್ಟಿದ್ದಾರೆ. ನಿನ್ನೆ ಸಂಜೆ ಸುರಿದಿರುವಂತಹ ಧಾರಾಕಾರ ಮಳೆಗೆ 3 ವರ್ಷದ ಬಾಲಕಿ ತನ್ನ ಪ್ರಾಣವನ್ನ ಕಳ್ಕೊಂಡಿರೋದು. ತಂದೆ ಜೊತೆಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಮರ ಉರುಳಿ ಬಿದ್ದಿದೆ. ತೀವ್ರ ಏಟಾಗಿ ಬಾಲಕಿ ಸ್ಥಳದಲ್ಲೇ ಪ್ರಾಣವನ್ನ ಕಳ್ಕೊಂಡಿರುವಂತಹ ಘಟನೆ. ನಿನ್ನೆ ಸುರಿದಂತಹ ಮಳೆಗೆ 3 ವರ್ಷದ ಬಾಲಕಿ ರಕ್ಷಾ ಪ್ರಾಣವನ್ನ ಕಳ್ಕೊಂಡಿರುವಂತಹ ಘಟನೆ ಬೆಂಗಳೂರಿನ ಪುಲಕೇಶಿ ನಗರದ ಜೀವನಹಳ್ಳಿಯಲ್ಲಿ ನಡೆದಿದೆ. ಅಕಾಲಿಕ ಮಳೆಗೆ ಮರ ಉರುಳಿ ಬಿದ್ದಿದೆ. ಈ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ.
ಬ್ಯಾಕ್ ಸೈಡ್ ಸುಮ್ಮನೆ ಸರಿ ಮಗು ಕರ್ಕೊ ಬಾ, ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಅಂತ ಕರೆದ್ರು. ನಾನು ಕರ್ಕೊಂಡು ಹೋದೆ.
ಮಗುನೇ ಯಾರ ಮಾವನ ಮನೆಗೇನೋ ಹೋಗಿದ್ರಂತ ಮಗಳು.
ಹಾಂ, ಮಾವನ ಮನೆ. ಹಾಂ, ಮಾವನ ಮನೆ.
ಹಾಂ
ಮಗು 7 ಗಂಟೆ ಐಸ್ ಬೇಕಂತ ಕೇಳಿರ್ತೀನಿ. ಅವ್ರ ಮಗುನ ಕರ್ಕೊಂಡು ಅವ್ರು ಹೋಗಿದ್ದು. ಐಸ್ ಕೊಡಿಸ್ಬೇಕಂದ್ರೆ ಕರ್ಕೊಂಡೋಗಿ ಕೊಡಿಸ್ಬಿಟ್ಟು ಬರೋ ಟೈಮಲ್ಲಿ ಈ ಥರ ಆಗಿದೆ.
ಓಕೆ. ಏನೋ ಹೇಳಿದ್ರ ಮಗು ಏನಂತ ಐಸ್ ಬೇಕು ಅಂತಿತ್ತಾ?
ಹಾಂ, ಐಸ್ ಕ್ರೀಮ್ ಬೇಕಂತ ಕೇಳಿದ್ರು.
ಹಾಂ, ಹೆಂಗಿತ್ತು ಮಗು? ಚೆನ್ನಾಗಿ ಆಟ ಆಡ್ಕೊಂಡಿತ್ತು?
ಹಾಂ, ಅವ್ರ ಹತ್ರ ಚೆನ್ನಾಗಿದೆ.
ಅವಳೇ ಹಠ ಮಾಡಿದ್ಲಾ ಏನು?
ಹಾಂ,
ಹಾಂ
ಬಾಪ ಹೋಗೋಣ, ಬಾಪ ಹೋಗೋಣ ಅಂತ.
ಹಾಂ. ಎಷ್ಟು ಸ್ಕೂಲ್ಗೇನೋ ಹೋಗ್ತಾ ಇತ್ತಾ?
ಇಲ್ಲ ಇಲ್ಲ, 3 ವಯಸ್ಸೀಗ.
2 ವರ್ಷ 11 ತಿಂಗಳು.
ಎಲ್ಲ ಚೆನ್ನಾಗಿ ಆಡ್ಕೊಂಡಿತ್ತು.
ಹ್ಞೂ,
ಹಾ, ನೀವೇ ಏನು ಮಳೆ ಬರ್ತಾ ಇರ್ಲಿಲ್ಲ ಅವಾಗ ನೀವು ಹೋದಾಗ?
ಇಲ್ಲ.
ಮರಗಳು ಬಿದ್ದಂಥ ಮತ್ತು ಕೊಂಬೆಗಳು ಬಿದ್ದಂಥ ಪ್ರಕರಣಗಳು ದಾಖಲಾಗಿದ್ವು. ಎಲ್ಲನೂ ನಾವು ಕ್ಲಿಯರ್ ಮಾಡ್ತಾ ಇದ್ವಿ. ದ್ವಿಚಕ್ರ ವಾಹನದಲ್ಲಿ ಸತ್ಯ ಅವರು ಮತ್ತು ಅವ್ರ ಫ್ಯಾಮಿಲಿಯವರು, ಸತ್ಯ ಮತ್ತು ಮಗು ರಕ್ಷಾ ಅವರು ಆ ದ್ವಿಚಕ್ರ ವಾಹನದಲ್ಲಿ ತೆರಳ್ತಾ ಇರಬೇಕಾದ್ರೆ ಒಂದು ಹೊಂಗೆ ಮರ ಬುಡ ಸಮೇತ ಅವರ ದ್ವಿಚಕ್ರ ವಾಹನದ ಮೇಲೆ ಬಿದ್ದಿದೆ. ಮಗುನ ಬೌರಿಂಗ್ ಹಾಸ್ಪಿಟ್ಲಿನಲ್ಲಿ ಸಾಗಿಸುವಂಥ ಸಮಯದಲ್ಲಿ ಮಗು ತೀರ್ಕೊಡ್ತು. ಇದೊಂದು ಬಹಳ ಒಂದು ದುರದೃಷ್ಟಕರ ಸಂಗತಿ. ಸಾರ್ವಜನಿಕರಲ್ಲಿ ಮನವಿ, ಮಳೆ ಬಂದಂಥ ಸಂದರ್ಭದಲ್ಲಿ ದಯವಿಟ್ಟು ಮಕ್ಕಳನ್ನು ಹಾಗೂ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗೋದು.
MEH officers colony Jeevanahalli ಹತ್ರ ಒಂದು ಹೊಂಗೆ ಮರದ ಹಸಿ ರೆಂಬೆ ಮುರಿದು ಬಾಲಕಿ ಮೇಲೆ ಬಿದ್ದಿದ್ದರಿಂದ ಮರಣ ಹೊಂದಿದ್ದು, ಅದರ ಸಲುವಾಗಿ ನಾವು ಆಸ್ಪತ್ರೆಗೆ ಭೇಟಿ ನೀಡಿ ವಿಚಾರಿಸಿ ಸರ್ಕಾರದಿಂದ ಏನು ದೊರೆಯುತ್ತೆ ಅದನ್ನು ತಮಗೆ ದೊರಕಿಸಿಕೊಡಲಾಗುತ್ತೆ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.